ಹಾಯ್ ಎಲ್ಲ ನಮ್ಮ ಮಂದಿಗೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಂಡೇನಿ. ಇದು ನನ್ನ ಲಾಸ್ಟ್ ಸಂಡೇ ವ್ಲಾಗ್ ಆಗಿರ್ತೈತಿ. ನಾವು ಹೋಗಿದ್ವಿ ರಮಣೀಯ ಮ್ಯೂಸಿಯಮ್ಗೆ. ಆ್ಯಂಡ್ ಮ್ಯೂಸಿಯಂ ಮಾತ್ರ ಅತ್ಯದ್ಭುತ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಮಾಡಿರುವಂಥ ಪ್ರತಿಯೊಂದು items and arts are hand crafted by Mrs Latha Srinivas ಅವರು. ಆ್ಯಂಡ್ ಅವರ 3 ಡಾಕ್ಟ್ರೇಟ್ ಏನೋ ಪಡೆದವ್ರಾಗ್ಯಾರ. ಆ್ಯಂಡ್ ಇಲ್ಲೇ ನಿಮ್ಗೆ paper models, plastic models, thermocol models, stick models and vintage cars ಇವೆಲ್ಲ ನೋಡಕ್ಕೆ ಸಿಗ್ತಾವ್ರಿ. ವರ್ಲ್ಡ್ ಒಳಗಿರೋ ಪ್ರತಿಯೊಂದು ಐಟಮ್ಸ್ ನೀವು ಒಂದೇ ಜಾಗದಾಗ ನೋಡ್ಬೇಕಂದ್ರೆ ನೀವು ಈ ಮ್ಯೂಸಿಯಮಿಗೆ ಬರಲೇಬೇಕು. ಸೊ ಬೆಂಗಳೂರಿನಾಗ ಯಾರು ಇದ್ದೀರಿ, ಅವ್ರು ವೀಕೆಂಡ್ ಏನಾರ ಪ್ಲ್ಯಾನ್ ಮಾಡಕತ್ತಿದ್ರೆ ನಿಮ್ಮ ಮಕ್ಳನ್ನ ಕರ್ಕೊಂಡು ಇಲ್ಲಿ ಬಂದ್ರೆ ಅವ್ರಿಗೊಂದು ಕಲೆಗೆ ಪ್ರೋತ್ಸಾಹ ಕೊಟ್ಟಂಗೆ ಆಕೈತಿ, ನಿಮ್ಮ ಮಕ್ಕಳಲ್ಲೂ ಕಲೆಗೋಸ್ಕರ ಒಂದು ಇಂಟ್ರೆಸ್ಟ್ ಬೆಳೆಸ್ದಂಗೆ ಆಗ್ತೈತಿ ಅಂತ ಹೇಳಿ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ಇದಕ್ಕೆ ಬರ್ಬೇಕಂದ್ರೆ ನಿಮ್ಗೆ ಏನೂ ಎಂಟ್ರೆನ್ಸ್ ಫೀಸ್ ಇಲ್ಲ ರೀ, ಉಚಿತವಾಗಿ ಕೊಡಕತ್ತಾರ ಅವರು. ಅದಲ್ದೇ ಅವರು ಉಚಿತವಾಗಿ ಕ್ಲಾಸಸ್ಸು ಕೊಡ್ತಾರೆ ಇದ್ರ ಮೇಲೆ. ಸೊ ಯಾರ್ಯಾರು ಜಾಸ್ತಿ ಇನ್ಫಾರ್ಮೇಷನ್ ಅವ್ರು ಕಮೆಂಟ್ ಬೇಕೋ ಅವ್ರು ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ, ಬಾಯ್.